ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವ ಎಲ್ಲ ವೀಡಿಯೋಗಳು ನಿಮಗೆ ರೀಚ್ ಆಗುತ್ತವೆ ಅಂತ ಹೇಳ್ತಾ, C B S E class ten grade ten section ಡಿಯಲ್ಲಿ ಇದರಲ್ಲಿ ಹನ್ನೆರಡನೆಯ ಮೇನ್ ಯಾವುದು ಬರುತ್ತದೆ, ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನೋದು. ಕೆಲವು ಯಾವುದು ಮುಖ್ಯವಾದ ಪ್ರಶ್ನೆಗಳು ಇಷ್ಟು ವರ್ಷದಲ್ಲಿ ಕೇಳಿದ್ದಾರೆ, ಕೇಳಬಹುದು ಅಂದರೆ ಈಗ ಎರಡು ಹೊಸ ಹೊಸ ಲೆಸನ್ಗಳು ಬಂದಿದ್ದಾವೆ, ಅದರಲ್ಲಿ ಹೆಚ್ಚು ಹೇಳಲಿಕ್ಕಾಗೋದಿಲ್ಲ. ಅದು ಬಿಟ್ಟರೆ ಕೇಳ ಈಗ ಹಳೆ ಲೆಸನ್ನಲ್ಲಿ ಅಥವಾ ಹಳೆ ಪೊಯಮ್, ಓಲ್ಡ್ ಪೊಯಮ್, ಓಲ್ಡ್ ಲೆಸನ್ನಲ್ಲಿ ಯಾವ ಯಾವುದು ಕೇಳಬಹುದು ಅನ್ನೋದನ್ನು ನೋಡ್ತಾ ಹೋಗೋಣ. ಕೆಲವೊಂದುಗಳು ಇಂಪಾರ್ಟೆಂಟ್ ಇರುವಂಥದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು ಅನ್ನೋದು ಕೂಡ, ಇದು ಕೂಡ ಒಂದು ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಆಗಿರುತ್ತದೆ. ದಂಡು ಹಲಗಲಿ ಹಲಗಲಿಯ ಮೇಲೆ ಹೇಗೆ ದಾಳಿ ಮಾ ನಡೆಸಿತು ಇದು. ಆಮೇಲೆ ನೆಕ್ಸ್ಟು ಇದು ಓಕೆ ಕೇಳ್ಬೋದು, ತುಂಬ ಏನು ಕೇಳಲಿಕ್ಕಿಲ್ಲ. ಇದು ವೆರಿ ಇಂಪಾರ್ಟೆಂಟ್ ಇರುತ್ತದೆ, ಕೆಲವು ಇಂಪಾರ್ಟೆಂಟ್ಗಳು ಮಾತ್ರ. ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣನು ಹೇಳಲು ಕಾರಣವೇನು? ಇದೇನು ಸಾಮಾನ್ಯ ಅಷ್ಟೇ. ಇದು ಹೊಸ ಪಾಠ ಆಗಿರುವುದರಿಂದ ಕೇಳ್ಬೋದು, ಇಂಪಾರ್ಟೆಂಟ್ ಆಗಿರುತ್ತದೆ. ಇದು ವೆರಿ ಇಂಪಾರ್ಟೆಂಟ್ ಇರುತ್ತದೆ. ಕೆಲವುಗಳು ಮಾತ್ರ ಇಂಪಾರ್ಟೆಂಟ್ ಇರುತ್ತದೆ, ಕೆಲವು ಇಂಪಾರ್ಟೆಂಟ್ ಇರುವುದಿಲ್ಲ. ಇದು ಇಂಪಾರ್ಟೆಂಟು. ಇಲ್ಲಿ ಶಬರಿಯು ರಾಮಲಕ್ಷ್ಮಣರನ್ನು ಉಪಚರಿಸಿದ ರೀತಿಯನ್ನು ವಿವರಿಸಿ, ಇದು ಕೂಡ ಇಂಪಾರ್ಟೆಂಟೇ. ಇದು ಕೂಡ ಇದು ಸುಮ್ಮ ಇದನ್ನು ಓದ್ಕೊಂಡಿರಿ ಅಷ್ಟೇ, ಇದು ತುಂಬ ಏನು ಇಂಪಾರ್ಟೆಂಟ್ ಏನಿರುವುದಿಲ್ಲ. ಹಣಕಾಸು ನೀತಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಮಾಡಿದ ಮಾರ್ಪಾಡುಗಳವು, ಇದು ಇಂಪಾರ್ಟೆಂಟ್ ಇರುತ್ತದೆ, ಕೇಳಿದ್ದಾನೆ ಒಂದೆರಡು ಸಲ. ಕುದುರೆಯನ್ನು ಕಟ್ಟುವ ವಿಚಾರದಲ್ಲಿ ವೆರಿ ಇಂಪಾರ್ಟೆಂಟ್ ಇರುತ್ತದೆ, ಒಂದು ಮೂರ್ನಾಲ್ಕು ಸಲ ಬಂದಿದೆ ಇದು, ಇದನ್ನು ನೋಡ್ಕೊಳ್ಳಿ. ಇದು ಕೂಡ ಇಂಪಾರ್ಟೆಂಟೇ, ಇದು ಕೂಡ ಇಂಪಾರ್ಟೆಂಟೇ, ಇದು ಕೂಡ. ಶಬರಿ ಸಿದ್ಧತೆಗಳು ಏನು ಮಾಡ್ಕೊಂಡಿದ್ಲು ರಾಮಲಕ್ಷ್ಮಣ, ಇದು ನಿಮಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಇದನ್ನು ಬರೀಬಹುದು. ಇದು ಅಷ್ಟೇ. ಇಲ್ಲಿ ಕರ್ಣನ ಆಗಬೇಕಿತ್ತು, ಏನು ಆಗಬೇಕಿತ್ತು, ಭಯವನ್ನು ಬಿತ್ತಿದ್ದು ಒಂದ್ಸಲ ಕಣ್ಣಾಯಿಸ್ಕೊಂಡ್ರೆ ಸಾಕು, ಇವೆಲ್ಲ ಹೆಚ್ಚೇನು ಇರೋದಿಲ್ಲ. ಇದು ಅಷ್ಟೇ. ಹಾಂ, ಇದು ಕೂಡ ಇಂಪಾರ್ಟೆಂಟ್ ಇದೆ, ಇದು ಒಂದ್ಸಲ ನೋಡ್ಕೊಳ್ಳಿ. ಇದನ್ನು ಅಷ್ಟೇ, ಇದು ಕೂಡ ಸ್ವಲ್ಪ ಇಂಪಾರ್ಟೆಂಟೇ ಇದೆ. ಇದು ಹೊಸ ಪಾಠ ಆಗಿರುವುದರಿಂದ ಇದನ್ನು ನೋಡ್ಕೊಳ್ಳಿ ಮಕ್ಕಳೇ.
ಹಾಂ, ಇದು ಇಂಪಾರ್ಟೆಂಟ್ ಇರುತ್ತದೆ. ಇದು ಒಂದು ಕಣ್ಣ ಹಾಕ್ಕೊಂಡಿರಿ ಅಷ್ಟೇ ಸಾಕು. ಇದು ಅಷ್ಟೇ, ಇದು ಕೂಡ, ಇದು ಸ್ವಲ್ಪ ಇಂಪಾರ್ಟೆಂಟ್ ಅಂತ ನನಗೆ ಅನಿಸ್ತೈತೆ. ಯಾಕಂದರೆ ಈ ವರ್ಷದ ಪಾಠ ಎಲ್ಲ ಅಷ್ಟೊಂದು ಸರಿಯಾಗಿ ಒಂದೇ ಸಲ ಇಂಪಾರ್ಟೆಂಟು ಅಥವಾ ಇಂಪಾರ್ಟೆಂಟ್ ಅಲ್ವಾ ಅನ್ನೋದು ಪ್ರತಿ ವರ್ಷ ನಾಲ್ಕೈದು ಸಲ ಬಂದರೆ ಅದು ಗೊತ್ತಾಗುತ್ತದೆ, ಇಂಪಾರ್ಟೆಂಟು ಅಥವಾ ಇಂಪಾರ್ಟೆಂಟ್ ಅಲ್ವಾ ಅನ್ನೋದು. ಕೆಲವೊಂದುಗಳನ್ನು ಮಾತ್ರ ನಾನು ಇಲ್ಲಿ ಟಿಕ್ ಮಾಡಿದ್ದೀನಿ ಮಕ್ಕಳೇ. ಟೋಟಲ್ ಇಲ್ಲಿ ನಿಮಗೆ ಮೂವತ್ತ್ನಾಲ್ಕು ಕ್ವಶನ್ಗಳು ಇರ್ತೈತಿ, ಅದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಅಂತ ನಾನು ಹೇಳಿದ್ದೀನಿ. ಆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೀವು ಕರೆಕ್ಟಾಗಿ ನೋಡ್ಕೊಂಡು ಹೋಗ್ಬಿಡಿ ಮಕ್ಕಳೇ, ಯಾಕಂದರೆ ಅವು ಎಕ್ಸಾಮಲ್ಲಿ ಇದ್ದೇ ಇರ್ತಾವೆ, ಅವು ಸಾಮಾನ್ಯವಾಗಿ ಬಂದೇ ಬರ್ತಾವೆ. ಓಕೆ, ಆಲ್ the best ಹೇಳ್ತಾ, ಯಾಕಂದರೆ ಸಮಯ ಬಹಳ ಕಡಿಮೆ ಇದೆ. ಈ ಒಂದು ಸಲ ಎಲ್ಲವನ್ನು ಕಣ್ಣಾಯಿಸ್ಕೊಳ್ಳಿ ಮಕ್ಕಳೇ, ಸ್ಟೋರಿ ಎಲ್ಲ ನೆನ್ಪಿಟ್ಕೊಳ್ಳಿ. ಆಲ್ the best ಹೇಳ್ತಾ ಧನ್ಯವಾದಗಳು. Thank you, bye bye.